ನಮಸ್ಕಾರ, ಇದು J B S sixty three updates channel. Ambedkar ಆದರ್ಶಗಳನ್ನು ಯುವಕರು ಮೈಗೂಡಿಸಿಕೊಳ್ಳಲಿ: ಡಾಕ್ಟರ್ ನಿಚ್ಚವ್ವನಹಳ್ಳಿ ಭೀಮಜ್ಜ. ಹರಪನಹಳ್ಳಿ ಸುದ್ದಿ. ಅಂಬೇಡ್ಕರ್ ಅವರ ಆದರ್ಶಗಳನ್ನು ಯುವ ಪೀಳಿಗೆ ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕು ಎಂದು ದಲಿತ ಹಿರಿಯ ಮುಖಂಡ ಡಾಕ್ಟರ್ ನಿಚ್ಚವ್ವನಹಳ್ಳಿ ಭೀಮಜ್ಜ ಸಲಹೆ ನೀಡಿದರು. ತಾಲೂಕಿನ ಮಾದಿಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇವೆಯ ನೂತನ ನಾಮಫಲಕ ಅನಾವರಣಗೊಳಿಸಿ ಮಾತನಾಡಿದರು. ಅಂಬೇಡ್ಕರ್ ಅವರು ಮಹಿಳೆಯರು ಸೇರಿದಂತೆ ಎಲ್ಲಾ ವರ್ಗಗಳಿಗೂ ಮೀಸಲಾತಿ ಕಲ್ಪಿಸಿದ್ದಾರೆ. ಮೀಸಲಾತಿಯಡಿ ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಂಡು ಪೋಷಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಬೇಕು. ಯುವಕರು ಜಯಂತಿಗಳಲ್ಲಿ ಕೇವಲ ಮನರಂಜನೆಗೆ ಒತ್ತು ಕೊಡದೆ ಅಂಬೇಡ್ಕರ್ ಅವರ ಸಂವಿಧಾನ ಅರಿತುಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ಸರ್ಕಾರಿ ಸಹಾಯಕ ಅಭಿಯೋಜಕ ಕೆ ಅಜ್ಜಯ್ಯ ಮಾತನಾಡಿ, ಬರೋಡಾ ರಾಜರ ಸ್ಕಾಲರ್ಶಿಪ್ನೊಂದಿಗೆ ಅಂಬೇಡ್ಕರ್ ಅವರು ಹಲವಾರು ಪದವಿ ಗಳಿಸಿದ್ದರು. ಅಂಬೇಡ್ಕರ್ ಬಹುಮುಖ ಪ್ರತಿಭೆಯಾಗಿದ್ದರು. ಕರಡು ಸಮಿತಿಯ ಅಧ್ಯಕ್ಷರಾಗಿ ಸಂವಿಧಾನ ರಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಕರಡು ಸಮಿತಿಯ ಏಳು ಜನ ಸದಸ್ಯರುಗಳಲ್ಲಿ ಬಹುತೇಕರು ಸಭೆಗೆ ಗೈರಾಜರಾಗಿದ್ದರು. ಅಂಬೇಡ್ಕರ್ ಅವರು ಒಬ್ಬರೇ ಜ್ಞಾನಿಯಾಗಿ ಮುಂಚೂಣಿಯಾಗಿದ್ದು ಸಂವಿಧಾನ ರಚಿಸುವಲ್ಲಿ ಯಶಸ್ವಿಯಾದರು. ಐವತ್ಮೂರು ಸಾವಿರ ಪುಸ್ತಕಗಳ ಅಧ್ಯಯನ ಮಾಡಿದ ಶ್ರೇಷ್ಠ ಜ್ಞಾನಿ, ಸಮತಾವಾದಿ ಅಂಬೇಡ್ಕರ್ ಅವರು ದೇಶದಲ್ಲಿ ಬಹುಸಂಸ್ಕೃತಿ, ಹಲವು ಜಾತಿ, ಧರ್ಮಗಳಿಗೆ ಅನುಕೂಲವಾಗುವಂತೆ ವೈವಿಧ್ಯತೆಯಲ್ಲಿ ಏಕತೆ ಸಾರುವ ಸಂವಿಧಾನ ವಿಶ್ವಕ್ಕೆ ಮಾದರಿಯಾಗಿದೆ ಎಂದರು. ಶಿಕ್ಷಕ ವಸಂತಕುಮಾರ್ ಮಾತನಾಡಿ, ಸಂವಿಧಾನದ ಕೊಡುಗೆಯಿಂದ ರಾಜಪ್ರಭುತ್ವ ಅಂತ್ಯವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಿಂದ ಎಲ್ಲಾ ವರ್ಗದವರಿಗೂ ಸಮಾನ ಅವಕಾಶ, ರಾಜಕೀಯ ಸ್ಥಾನಮಾನ ಸಿಕ್ಕಿದೆ. ಸರ್ವಧರ್ಮದ ಸಮಾನತೆ ಹರಿಕಾರರ ಅಂಬೇಡ್ಕರ್ ಅವರು ಜಾತಿಗೆ ಸೀಮಿತವಲ್ಲ, ವಿಶ್ವ ಮಾನವರಾಗಿ ಶೋಷಿತರ ಬಾಳಿಗೆ ಬೆಳಕಾಗಿದ್ದಾರೆ, ಅರಿವಿನ ಗುರುವಾಗಿರುವಾಗಿದ್ದಾರೆ ಎಂದು ತಿಳಿಸಿದರು. ಪ್ರಗತಿಪರ ಹೋರಾಟಗಾರ ಹಾಗೂ ಪತ್ರಕರ್ತ ಮಾದಿಹಳ್ಳಿ ಮಂಜುನಾಥ್ ಮಾತನಾಡಿ, ಮೌಢ್ಯತೆ, ಅಸಮಾನತೆ, ಶ್ರೇಣೀಕೃತ ಜಾತಿ ವ್ಯವಸ್ಥೆ ವಿಜೃಂಭಿಸುತ್ತಿದ್ದ ಸಂದರ್ಭದಲ್ಲಿ ಅಂಬೇಡ್ಕರ್ ದೇಶಕ್ಕೆ ಸುಭದ್ರ ಸಂವಿಧಾನ ರಚಿಸಿದರು. ಸಮಾಜದಲ್ಲಿ ಶೋಷಣೆ ಮುಕ್ತರಾಗಲು ಶಿಕ್ಷಣವೇ ಮೂಲಾಧಾರ. ಶೋಷಿತ ಸಮುದಾಯಗಳು ಉತ್ತಮ ಶಿಕ್ಷಣದೊಂದಿಗೆ ಸಂವಿಧಾನಬದ್ಧ ಹಕ್ಕುಗಳನ್ನು ಪ್ರಶ್ನಿಸುವ ಒರಟಾದ ಮನೋಭಾವ ಮೈಗೂಡಿಸಿಕೊಂಡು ಸಮಾಜದಲ್ಲಿ ಮುನ್ನೆಲೆಗೆ ಬರಬೇಕಿದೆ ಎಂದು ಕರೆ ನೀಡಿದರು.
ಇದೇ ವೇಳೆ ಅಂಬೇಡ್ಕರ್ ಜಯಂತಿ ಅಂಗವಾಗಿ ನೀಲಿ ಧ್ವಜ ಹಿಡಿದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹಾಡಿಗೆ ಹೆಜ್ಜೆ ಹಾಕಿದರು. ಕಮತ್ನಳ್ಳಿ ಕ್ರಾಸ್ನಿಂದ ಗ್ರಾಮದವರೆಗೂ ಬೈಕ್ ರ್ಯಾಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷ ಬೇತೂರ್ ಮಂಜುನಾಥ್, ಸಂಗೊಳ್ಳಿ ಭೀಮಪ್ಪ, ವಕೀಲ ಗೋಣೇಶ್, ಮಾತಂಗಿ ಅಂಜನಪ್ಪ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ತಾಲೂಕಾಧ್ಯಕ್ಷ ವಿಜಯನಗರ ಜಿಲ್ಲಾಧ್ಯಕ್ಷ Maruti, Chittanahalli Basavaraj, Annappa Pujar, bill collector Karibasappa, V S S N ನಿರ್ದೇಶಕರಾದ ಬಸವರಾಜ್, ಶಿವಣ್ಣ, ಮೌಲಾನ್ ಸಹ್ಯಾದ್, ಮಹಮ್ಮದ್ ಗೊಲ್ರಳ್ಳಿ ರಾಮಪ್ಪ, ನಾಗರಾಜ್, ಉದಯ್ ಕುಮಾರ್, ಪ್ರದೀಪ್, ಮನುನಾಥ್, ಮಂಜುನಾಥ್, ರಾಮಪ್ಪ, ಶಿವಣ್ಣ, ಮನ್ಸೂರ್ ಹಾಲಿ, ಆಕೂಬ್ ಹಾಲಿ, ಕೊಟ್ರೇಶ್, ಉಪೇಂದ್ರ ಸೇರಿದಂತೆ ಇತರರು ಇದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ J B S sixty three updates channel. ದಯಮಾಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಇಪ್ಪತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಗೆ ನಮ್ಮನ್ನು ಹಾಗೂ ನಮ್ಮ ಸ್ನೇಹಿತರನ್ನು ಅಷ್ಟು ಕರೆಸಿ ಇವತ್ತೊಂದು ಉತ್ತಮವಾದ ಕಾರ್ಯಕ್ರಮ ಮಾಡಿದರು. ನಾವು ಹಿಂದೆಲ್ಲ ಎಲ್ಲಿ ಹೋಗ್ತಿದ್ದೇವೆ ಅಂದರೆ ಈ ಡಿ ಜಿ ಆಗಲಿ ಮೆರವಣಿಗೆಗಳಲ್ಲಿ ನಾನು ಈ- ಈ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿದು ಇವತ್ತೇ ಪ್ರಥಮ ಬಾರಿ ನಾವು ನೋಡ್ತಾ ಇರೋದು. ಯಾಕಂದ್ರೆ ನಾವು ಸುಮಾರು ತೊಂಬತ್ತೆಂಟರಿಂದನೂ ಹೋರಾಟ ಮಾಡ್ಕೊಂಬಂದಿದ್ದೀವಿ. ತೊಂಬತ್ತೆಂಟರ ಹೋರಾಟ ಮಾಡ್ಕೊಂಬಂದ್ವಿ. ಹಿಂದೆಲ್ಲ ಮಾ ಗಣಪತಿಗೆ ಅಷ್ಟೇ ಡಿ ಡಿ ಜಿಗಳು ತರಿಸ್ತಿದ್ರು ನಮ್ಮವರು. ಇವತ್ತು ಜಾಗೃತರಾಗ್ತದಾರ. ಈಗ ಒಂದು ಎರಡು ವರ್ಷ ಮೂರು ವರ್ಷ ನಾನು ನಾವು ಯಾಕೆ ಹಬ್ಬ ಥರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಪ್ರತಿಯೊಬ್ಬರು ಸಣ್ಣ ಹಳ್ಳಿಯಲ್ಲಿ ಹೋಗ್ಲಿ ಇವತ್ತು ಡಿ ಜಿ ಕಾರ್ಯಕ್ರಮ ಮಾಡ್ಕೊಂಡು ಅದ್ದೂರಾಗಿ ಇದು ನಮ್ಮ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಆ ಕೊಟ್ಟಂಥ ಕೊಡುಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಆದ್ರೆ
ಸೃಷ್ಟಿ ಮಾಡಿ ನಮ್ಮನ್ನು ಬಿಟ್ಟಾನ ಭೂಮಿ ಮೇಲೆ. ಯಾರಿಗ್ಯಾರು ಬದಲಾವಣೆ ಐತೆ ಇದರಲ್ಲಿ? ಹೆಣ್ಣಿಗೇನು ಐತೋ ಅದು ಎಲ್ಲರಿಗೂ ಐತಿ, ಗಂಡಿಗೇನು ಇರ್ಬೇಕು ಅದು ಎಲ್ಲರಿಗೂ ಐತಿ. ಅವು ಎರಡು ಜಾತಿ ಬಿಟ್ಟರೆ ಇನ್ನು ಯಾವ ಜಾತಿ ಸುಮ್ಮನೆ ನಮ್ಮ ನಮ್ಮ ಉಪಕಾರಕ್ಕೆ ನಮ್ಮ ನಮ್ಮ ಜಾತಿ ನಮ್ಮ ನಮ್ಮ ಇದು ಮಾಡ್ಕೊಂಡವಿ. ಹಿಂದೆಲ್ಲ ನಮ್ಮ ನಿಮ್ಮನ್ನು ಉಪಯೋಗ ಮಾಡ್ಕೊಂಡು ಮುಂದುವರೆದವರು ಅವ್ರು ಏನು ಮಾಡಿದ್ರಪ್ಪ, ನಮ್ಮ ಕೆಲಸ ಮಾಡಲಿ, ನಮಗೆ ದುಡಿಯೋರು ಬೇಕಲ್ಲ ಅನ್ನೋದಕ್ಕಾಗಿನ ನಮ್ಮನ್ನು ಈ ಕೀಳ್ಮಟ್ಟಕ್ಕೆ ಇಳಿಸಿ ನಮ್ಮ ದನ ಓರ್ರಿ, ನಮ್ಮ ಚಪ್ಪಲಿ ಹೊಲ್ ಕೊಡ್ರಿ, ನಮ್ಮ ಕಸ ಗುಡಿಸ್ರಿ, ನಮ್ಮ ಮಕ್ಕಳು ಸಾಲಿಗೆ ಬಿಡ್ರಿ ಅಂತ ಹಚ್ಕೊಂಡ್ರೆ ಹೊರತು ನಮ್ಮನ್ನು ಸರಿ ಮಾನವರನ್ನಾಗಿ ಕಾಣಲಿಲ್ಲ ಇದುವರೆಗೂ. ಇವತ್ತು ಸಮಾನತೆ ಅನ್ನೋದು ಬಂದೈತಿ, ಒಂದು ಐವತ್ತು ಪರ್ಸೆಂಟ್ ಬಂದೈತಿ, ಇನ್ನೂ ಇನ್ನೂ ಐವತ್ತು ಪರ್ಸೆಂಟ್ ಇಲ್ಲ. ಆದ್ರೂ ಅದು ಎಲ್ಲ ಮಾನವರು ಇದನ್ನು ಅರ್ಥ ಮಾಡ್ಕೊಂಡು ಅವರು ಮನುಷ್ಯರಪ್ಪ, ಅವರು ಮನುಷ್ಯರಾಗಿ ಭೂಮಿ ಮೇಲೆ ಬದುಕಲಿ ಅನ್ನಂಥ ಸಣ್ಣರಿಗೆ, ದಲಿತರಿಗೆ ಏನಪ್ಪ ಅವ್ರಿಗೆಲ್ಲರಿಗೂ ಒಂದು ಸಮಾನತೆ ಅನ್ನೋದು ಕೊಡ್ತೀರಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರೇ ಮನವರಿಕೆ ಮಾಡಿಕೊಂಡು ನನ್ನ ಮಾತುಗಳನ್ನು ಇದೇ ಸ್ಥಾನಮಾನ ಕೊಟ್ಟು ಈ ಊರಿನ ಸಮಸ್ತ ದೈವಸ್ಥರು ನನ್ನ ಈ ಊರಿಗೆ ಕರೆತರಿಸಿ ಅಂಬೇಡ್ಕರ್ ಒಂದು ಉದ್ಘಾಟನೆಯನ್ನು ಮಾಡಿಸಿದಂಥ ಈ ಊರಿನ ಹಿರಿಯರಿಗೂ ಮತ್ತು ಕಿರಿಯರಿಗೂ ಸರ್ವ ಸ ಧರ್ಮದವರಿಗೂ ನನ್ನ ಅಭಿನಂದನೆಗಳನ್ನು ಹೇಳುತ್ತಾ, ಸರ್ವ ಧರ್ಮರಿಗೂ ಸಮನ್ವಯವಾಗಿ ಈ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಾರ. ಇಡೀ ಹೊರದೇಶದಲ್ಲಿ ಕೂಡ ಆತನ ಪೂಜೆ ಮಾಡ್ತಾರ. ಬರೀ ನಮ್ಮ ಜಾತಿ, ನಮ್ಮ ಸಮಾಜ, ನಮ್ಮ ಊರು ಅಲ್ಲ, ಹೊರ ರಾಜ್ಯದವರು ಕೂಡ ಆತನ ಇವತ್ತು ಪೂಜೆ ಮಾಡೋಂಥ ವ್ಯಕ್ತಿತ್ವ ಆತನಲ್ಲಿ ಐತಿ. ನಮ್ಮ ನಮ್ಮ ನಿಮ್ಮೆಲ್ಲರಿಗೂ ಆ ಸಂವಿಧಾನದ ಅಡಿಯಲ್ಲಿ ನಾವು ಭಾರತೀಯರು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಸಹಬಾಳ್ವೆ ಸವ ಹಕ್ಕುಗಳಿಗಾಗಿ ಪ್ರತಿಯೊಬ್ಬರು ಹೋರಾಟ ಮಾಡ್ಬೋದು, ಏನು ತಪ್ಪಲ್ಲ. ಅವ್ರವ್ರಿಗೆ ಅಂತೇಳಿ ಶಿಸ್ತು ಶಾಂತಿಯಿಂದ ಬದುಕಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾರ. ಅದನ್ನು ನಾವು ಮಾನವರು ಉಪಯೋಗ ಮಾಡ್ಕೋಬೇಕು. ಎಂಟು ವರ್ಷ ಆದ್ರೂ ಇವತ್ತು ಆ ಸಂವಿಧಾನ ಎಷ್ಟು ರುಚಿ ಇದೆ, ಉಂಡುಣ್ಣಂಗೆಲ್ಲ ಉಪ್ಪಿನಕಾಯಿ ರುಚಿ ಇರ್ತದಲ್ಲ, ಆ ಥರವಾಗಿ ಆ ಸಂವಿಧಾನ ಶಿಸ್ತುಬದ್ಧವಾಗಿ ಬರ್ದಾರ. ಅದನ್ನು ನಾವೆಲ್ಲರೂ ಆ ಸಂವಿಧಾನದ ಅಡಿಯಲ್ಲಿ ಬದುಕನ್ರಿ. ಒಂದು ಅಣ್ಣ ತಮ್ಮಂದರು, ತಂದೆ ಮಕ್ಕಳು, ಅಣ್ಣ ತಂಗಿಯರು ಆಗಿ ನಾವು ಬದುಕನ್ರಿ ಒಬ್ರಿಗೊಬ್ರು.
ಸರ್ವ ಧರ್ಮಗಳ ಸಮನ್ವಯ ಶಾಂತಿಯ ತೋಟ ಅಂತ ಹೇಳಿ ಅಂಬೇಡ್ಕರ್ ಎಲ್ರಿಗೂ ಕೂಡ ಸಂವಿಧಾನವನ್ನು ಬರೆದಿರ್ತಾರೆ. ಹಾಗೆ ಕೂಡ ಹಿಂದಿರ್ತಕ್ಕಂಥ ಏನು ವ್ಯವಸ್ಥೆಗಳು, ಆ ವ್ಯವಸ್ಥೆಗಳು ಕಡಿಮೆಯಾಗಿ ಈಗ ಎಲ್ಲ ಹಳ್ಳಿಗಳಲ್ಲೂ ಕೂಡ ಸಮಾನತೆಯಿಂದ ಎಲ್ಲ ಜಾತಿಗಳು, ಎಲ್ಲ ಧರ್ಮಗಳು ಈಗ ಸಂತೋಷದಿಂದ ಎಲ್ಲರೂ ಕೂಡ ಅಣ್ಣ ತಮ್ಮ ಬಂಧು ಬಳಗ ಅಂತ ಹೇಳಿ ಜೀವನ ಮಾಡುತ್ತಿದ್ದು, ಇದೇ ರೀತಿಯಾಗಿ ಮುಂದೆ ಇನ್ನೂ ಬದಲಾವಣೆಗಳು ಆಗಬೇಕಾಗಿದೆ. ಶಿಕ್ಷಣದಲ್ಲಾಗಿರಲಿ, ಆರ್ಥಿಕದಲ್ಲಾಗಿರಲಿ, ರಾಜಕೀಯದಲ್ಲಾಗಿರಲಿ, ಎಲ್ಲ ಒಂದು ಕ್ಷೇತ್ರದಲ್ಲಿ ಎಲ್ಲರಿಗೂ ಕೂಡ ಸಮಾನ ಅವಕಾಶಗಳನ್ನು ಸಿಗಲಿ ಅಂತಂತ ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಸೃಷ್ಟಿ ಮಾಡಿದ್ದಾರೆ. ಅದಕ್ಕಾಗಿ ನಾವು.
अरे कुठली अडचणी, कुठला परश्या? सिंदगी तालुक्यामध्ये फक्त मादिगा.